ಮೈಸೂರಿಗೆ ಅಂತೇಳಿ ಹೋಗ್ತಾ ಇದ್ದೀವಿ. ಸ್ವಲ್ಪ Shopping ಇದೆ, Shopping ಮಾಡಬೇಕು, ಸ್ಯಾರಿ ತಗೋಬೇಕು ಅಂದ್ಕೊಂಡಿದ್ದೀನಿ ಹಬ್ಬಕ್ಕೆ. ಸ್ಯಾರಿ ಎಲ್ಲ ತಗೊಂಡು ಹಾಗೆ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮೇಡಮ್ ಅವರು ಫುಲ್ಲು ಜಿನ್ ಚಾಕಾಗಿ ಹೆಂಗ್ ನಿಂತಿದ್ದಾರೆ ಅಂತ ನೋಡಿ. ಫುಲ್ಲು ಎಲ್ಲ ಇವರೇ ರೆಸ್ಟ್ರಿಕ್ಷನ್ ಕೊಡ್ತಾ ಇರೋದು, ಸಾರಿ ಡೈರೆಕ್ಷನ್ ಕೊಡ್ತಾ ಇರೋದೆಲ್ಲ ಇವರೇನೆ. ಹೆಂಗ್ ಹೋಗ್ಬೇಕು, ಏನು, ಹಿಂದೆ ವೆಹಿಕಲ್ ಬರ್ತಾ ಇದೆಯಾ ಎಲ್ಲ ಇವರೇ ನೋಡಿ ನೋಡಿ ಹೇಳ್ತಿದ್ದಾರೆ. ನೋಡಿ, ಕೂತ್ಬಿಟ್ಲು, ಗೊತ್ತಾಗೋಯ್ತು ಅವಳು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ, ಅದಕ್ಕೆ ಕೂತ್ಕೊಂಡ್ಬಿಟ್ಲು.
ಇವಾಗ ಬ್ಯಾಂಗಲ್ ತೊಗೋಬೇಕು ಅಂತೇಳಿ ಒಂದು ಅಂಗಡಿಗೆ ಬಂದ್ವಿ. ಇದು ಮಾರ್ಕೆಟ್ ಹತ್ರನೇ ಬರುತ್ತೆ. ನಾನು ಲಾಸ್ಟ್ ಟೈಮೂ ಇವ್ರ ಹತ್ರನೇ ಬ್ಯಾಂಗಲ್ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ ಮತ್ತು ತುಂಬ ಚೆನ್ನಾಗೂ ಇತ್ತು, ಒಳ್ಳೆ ಕ್ವಾಲಿಟಿ ಕೂಡ ಸಿಕ್ತು. ಹಾಗಾಗಿ ನನಗೆ ಸ್ಯಾರಿ ಮ್ಯಾಚಿಂಗ್ ಏನು ಬೇಕಿತ್ತು ತೊಗೊಂಡೆ. ನೋಡಿ, ಇಲ್ಲೇ ಮಾರ್ಕೆಟ್ ಹತ್ರನೇ ಎಂಟ್ರೆನ್ಸಲ್ಲೇ ಬರುತ್ತೆ ಇದು. ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ರಶ್ ಇತ್ತು. ನಾನು ಹೋಗ್ತಿದ್ದಂಗೆ ನನಗೆ ಬೇಕಾಗಿರ್ತಕ್ಕಂಥ ಆ ಮ್ಯಾಚಿಂಗು ಸಿಕ್ತು. ಆ ಮ್ಯಾಚಿಂಗ್ ಬಳೆಗಳನ್ನ ತೊಗೊಂಡೆ. ಮತ್ತು ಇಲ್ಲಿ ಇನ್ನೂ ಒಂದು ಅಂಗಡೀಲಿ ಇದು ಒಡವೆ ಸೆಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ಕೇಳಿದೆ, ಮಾಡ್ಕೊಳ್ಳಿ ವಿಡಿಯೋ ಪರವಾಗಿಲ್ಲ ಅಂದರು. ಮತ್ತು ಇವ್ರ ಹತ್ರನೂ ಎಲ್ಲ ಬ್ಯಾಂಗಲ್ಸ್ಗಳಿತ್ತು. ಇದು ಎಲ್ಲ ಫುಲ್ ಮಾರ್ಕೆಟ್ ಹತ್ರನೇ ಬರೋದು. ಅವರು ಹಾಯ್ ಹೇಳ್ತಾ ಇದ್ರು. ಮತ್ತು ನೋಡಿ, ವರಮಹಾಲಕ್ಷ್ಮಿಗೆ ಬೇಕಾಗಿರ್ತಕ್ಕಂಥ ಅಂದರೆ ಕೈ ಮತ್ತು ಕಾಲು ಮತ್ತು ಭುಜ ಎಲ್ಲ ಪ್ರತಿಯೊಂದೂ ಪ್ರಭಾವಳಿ ಟೈಪ್ ಏನು ಬರುತ್ತೆ ಅದು ಎಲ್ಲ ಕೂಡ ಇತ್ತು. ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ರಶ್ ಇತ್ತು, ಎಲ್ಲ ಗುದ್ಕೊಂಡು ಗುದ್ಕೊಂಡು ಹೋಗ್ತಾಯಿದ್ರು. ನಾನು ಸ್ವಲ್ಪನೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಸಾಕು ಅಂತೇಳಿ. ಸೀರೆ ಎಲ್ಲ ತೊಗೊಂಡಾದ್ಮೇಲೆ ನಾನು ಮಾರ್ಕೆಟಿಗೆ ಹೋಗಿದ್ದು ಬಳೆಗಳು ಎಲ್ಲ ತೊಗೊಳೋದಕ್ಕೆ. ಮೊದಲೇ ನಾನು ಸೀರೆನ ತೊಗೊಂಬಿಟ್ಟೆ. ಏನೇನು ತೊಗೋಬೇಕಾಗಿತ್ತು ಸೀರೆ ಎಲ್ಲ ತೊಗೊಂಡು, ಆಮೇಲೆ ಬಳೆ ತೊಗೊಂಡು ಉಳ್ದಿದ್ದು ಏನೇನು ಬೇಕಾಗುತ್ತೆ ಅದನ್ನೆಲ್ಲ ತೊಗೊಳೋದಕ್ಕೆ ಅಂತೇಳಿ ಇದು ಮಾರ್ಕೆಟ್ಗೆ ಹೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನೋಡ್ತಾ ಇದ್ರೆ ತುಂಬಾ ಆಸೆ ಆಗ್ತಾ ಇತ್ತು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇತ್ತೀಚೆಗಷ್ಟೇ ಮೈಸೂರಿಗೆ ಹೋಗಿದ್ದೆ. ಮೈಸೂರಿಗೆ ಹೋಗಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಏನೇನನ್ನು Shopping ಮಾಡಿದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಏನೇನು ತೊಗೊಂಡೆ ಹಬ್ಬಕ್ಕೆ ಅಂತೇಳಿ. ಹೆಣ್ಮಕ್ಳು ಅಂತ ಅಂದರೆ ಹಬ್ಬ ಅಂತ ಬರೋದು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಶುರುವಾಗತ್ತೆ. ನಮ್ಮ ಹಿಂದೂಗಳಲ್ಲಿ ಶುರುವಾಗುವಂಥ ಹಬ್ಬಗಳಿದು. ಮೊದಲನೇದಾಗಿ ಬರೋದೇ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ತೊಗೊಂಡೆ, ಯಾವ ಸೀರೆ ತೊಗೊಂಡೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ.
ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ, ಸಿಂಪಲ್ ಸ್ಯಾರಿ. ಗೊತ್ತಿಲ್ಲ ಯಾಕೋ ಇಷ್ಟ ಆಯಿತು. ನಾನು ತೊಗೊಳಕ್ಕೆ ಅಂತ ಹೋಗಿದ್ದೊಂದು, ಬಟ್ ಅಲ್ಲಿ ತೊಗೊಂಡಿದ್ದೊಂದು ಅನ್ನೋ ಥರ ಆಯಿತು. ನೋಡಿ, ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ. ಇದೊಂದು ಸ್ಯಾರಿ ಈ ಥರ ಬಾರ್ಡರ್ ಬರುತ್ತೆ, ಮತ್ತು ಹಾಗೆ ಸ್ಯಾರಿ ಕುಚ್ಚು ಕೂಡ ರೆಡಿ ಇದೆ. ಮತ್ತು ಇಲ್ಲಿ ಇದು ಬೀಟ್ರೂಟ್ ಕಲರ್ ಥರನೂ ಅನಿಸುತ್ತೆ, ಮತ್ತು ನಿಮಗೆ ಇಲ್ಲಿ ಮೆರೂನ್ ಥರ ಕಾಣಿಸ್ತಾ ಇದೆ. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಮೆರೂನ್ ಥರ ಕಾಣಿಸ್ತಾ ಇದೆ, ಬಟ್ ಆದರೆ ಇದು ಸ್ವಲ್ಪ ಬೀಟ್ರೂಟ್ ಕಲರ್ ಬರುತ್ತೆ, ಸ್ವಲ್ಪ ಶೇಡೆಡ್ ಇದೆ. ಮತ್ತು ಸಿಂಪಲ್, ಇಲ್ಲೇ ಎಲ್ಲಾದರೂ ಒಂದು ದೇವಸ್ಥಾನ ಅದಕ್ಕೆ ಅಂತ ಉಟ್ಕೊಂಡು ಹೋಗ್ತೀನಿ ಅಂದರೆ ಉಟ್ಕೊಂಡು ಹೋಗ್ಬೋದು. ಮತ್ತು ಇದು ರಾಮ ಗ್ರೀನ್ ಕಲರು, ಪಿಕಾ ಕಲರು ಅಂತಲೂ ಹೇಳ್ತಾರೆ. ಪಿಕಾ ಕಲರಲ್ಲಿ ಬ್ಲೌಸ್ ಪೀಸ್ ಬರುತ್ತೆ. ನೋಡಿ, ಈ ಥರ ಸ್ಯಾರಿ ಇದೆ. ಸಿಂಪಲ್ ಸ್ಯಾರಿ, ಏನಿಲ್ಲ, ಆರಾಮ್ಸೆ ಉಟ್ಕೋಬೋದು ಅಂತ ಎಂತೇಳು ಒಂದ್ಸಲ, ಬಟ್ ಚೆನ್ನಾಗಿದೆ, ನಂಗೆ ಭಾಳ ಇಷ್ಟ ಆಯಿತು. ನೋಡಿ, ಇದೊಂದು ಸ್ಯಾರಿ ತೊಗೊಂಡೆ. ಇದೊಂದು ಸ್ಯಾರಿ ಸೆರ್ಗು ಎಲ್ಲ ಬಾರ್ಡರ್ ಇದೆ. ಸಿಂಪಲ್ಲಾಗಿ ಎಲ್ಲಾದರೂ ಉಟ್ಕೊಂಡು ಹೋಗ್ತೀನಿ ಅಂದರೆ ಉಟ್ಕೊಂಡು ಹೋಗಿ ಬಂದು ವಾಶ್ ಕೂಡ ಮಾಡ್ಕೋಬೋದು. ಅದಕ್ಕೆ ಇದೊಂದು ಸ್ಯಾರಿ ತೊಗೊಂಡೆ ನಾನು. ಮತ್ತು ನಾನು ಇನ್ನೊಂದು ಸ್ಯಾರಿ ತೊಗೊಂಡೆ. ಇದು ಅಷ್ಟೇ ಕಾಟನ್ ಸ್ಯಾರಿ. ಈ ಥರ ಬಾರ್ಡರ್ ಬರುತ್ತೆ, ಮತ್ತು ಈ ಥರ ಜರಿ ವರ್ಕ್ ಇರೋವಂಥ ಬ್ಲೌಸ್ ಪೀಸ್ ಇದೆ. ಸಿಂಪಲ್ ಆಗಿರೋ ತೊಗೊಂಡೆ ನಾನು. ತುಂಬ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಇರ್ತೀನಿ, ಹಾಗಾಗಿ ನನಗೆ ಸ್ಯಾರೀಸ್ಗಳು ಬೇಕಿತ್ತು, ಸ್ಯಾರಿ ಅವಶ್ಯಕತೆ ಇತ್ತು. ಇದೊಂದು ಸ್ಯಾರಿ ನೋಡಿ, ಈ ಥರ ಬಾರ್ಡರ್ ಬರುತ್ತೆ, ಈ ಥರ ದೊಡ್ಡ ಬಾರ್ಡರ್ ಬರುತ್ತೆ, ಮತ್ತು ಇಲ್ಲಿ ಸ್ಮಾಲ್ ಸೈಜ್ ಬಾರ್ಡರ್ ಬರುತ್ತೆ. ಇದು ಕಾಟನ್ ಮತ್ತು ಸಿಲ್ಕ್ ಮಿಕ್ಸ್ ಇದೆ ಎರಡೂ, ಸ್ವಲ್ಪ ಸಿಲ್ಕ್ ಮಿಕ್ಸ್ ಬರುತ್ತೆ. ಮತ್ತು ತುಂಬ ಅಂದರೆ ತುಂಬ ತುಂಬ ಅಂದರೆ ತುಂಬಾ ಸಾಫ್ಟ್ ಇದೆ, ಸಖತ್ತಾಗಿ ಉಟ್ಕೋಬೋದು ಇದಂತೂ. ಹಂಗಾಗಿ ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ. ಕಲರ್ ಚೆನ್ನಾಗಿದೆಯಾ ನೋಡಿ, ರೇಷ್ಮೆ ಸೀರೆ ಥರನೇ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಮತ್ತು ಸಖತ್ತು ನೋಡಿ ಸ್ಮೂತ್ ಇತ್ತು, ಅದಕ್ಕೆ ಇದೊಂದು ಸ್ಯಾರಿ ತೊಗೊಂಡೆ ನಾನು. ಇದೊಂದು ಸ್ಯಾರಿ ಚೆನ್ನಾಗಿದೆಯಾ? ಮತ್ತು ಇದೊಂದು ಫ್ರಾಕ್ ಹೇಗಿದೆ? ಫ್ರಾಕ್ ಚೆನ್ನಾಗಿದೆಯಾ? ಫ್ರಾಕ್ ಹೇಗಿದೆ? ಫ್ರಾಕ್ ನೋಡಿ ಚೆನ್ನಾಗಿದೆಯಾ? ಯಾರಿಗಿರ್ಬೋದು ಈ ಫ್ರಾಕ್ ಹೇಳಿ? ಯಾರಿಗೆ ತೊಗೊಂಡಿದ್ದೀನಿ ಅಂತ ಈ ಫ್ರಾಕ್ನ ಹೇಳಿ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೇಕು, ಮರಿಬಾರ್ದು. ಇದು ಈ ಫ್ರಾಕ್ ಯಾರಿಗೆ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ನೋಡಿ, ಇದೊಂದು ಫ್ರಾಕ್ ತೊಗೊಂಡೆ, ಚೆನ್ನಾಗಿದೆ ಫ್ರಾಕು. ಮತ್ತು ಡಿಸೈನ್ಸ್ ಎಲ್ಲ ನೋಡಿ ಹಿಂಗಿದೆ. ಮತ್ತು ಇಲ್ಲಿ ಫ್ರಿಲ್ಸ್ ಇದೆ. ಮತ್ತು ನೋಡಿ ಎಲ್ಲ ಪೆಟಿಕೋಟು ಕ್ಯಾನ್ಕನ್ ಕೂಡ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿದೆ. ಹಾಗಾಗಿ ಈ ಕಲರ್ ತುಂಬ ಇಷ್ಟ ಆಯಿತು. ಇದೊಂದು ಫ್ರಾಕ್ ತೊಗೊಂಡಿದ್ದೀನಿ. ಯಾರಿಗೆಲ್ಲ ಈ ಫ್ರಾಕ್ ಇಷ್ಟ ಆಯಿತು ಹೇಳಬೇಕು, ಯಾರಿಗೆ ಈ ಫ್ರಾಕ್ ಅಂತೇಳಿ ಮಿಸ್ ಮಾಡ್ದೇ ಕಮೆಂಟ್ ಮಾಡಿ ತಿಳಿಸ್ಬೇಕು, ಆಯಿತಾ? ಓಕೆನಾ? ಮತ್ತು ಇದೊಂದು ಸ್ಯಾರಿ ತೊಗೊಂಡೆ, ನೋಡಿ ನೋಡಿ ಈ ಥರ ಇದೆ. ಇದೊಂದು ಸ್ಯಾರಿ ತೊಗೊಂಡೆ, ಚೆನ್ನಾಗಿದೆಯಾ? ಇದು ಅಷ್ಟೇ ಕಾಂಟ್ರಾಸ್ಟ್ ಕಲರ್ ಇದೆ, ಪಾಚಿ ಗ್ರೀನ್ ಬಾರ್ಡರ್ ಬರುತ್ತೆ ಇದು. ಪಾಚಿ ಗ್ರೀನ್ ಬಾರ್ಡರ್ ಬಂದು ಮತ್ತು ಸಾಫ್ಟ್ ಅಂದರೆ ಸಖತ್ತು ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ನೋಡಿ ಸೆರ್ಗ್ ಬಂದು ಈ ಥರ ಪಾಚಿ ಗ್ರೀನಲ್ಲೇ ಸೆರ್ಗಿದೆ, ಈ ಥರ ಸೆರ್ಗ್ ಬರುತ್ತೆ. ಬ್ಲೌಸ್ ಪೀಸ್ ಕೂಡ ಈ ಥರ ಪ್ಲೈನ್ ಇದೆ. ಹೀಗೆ ಕೂಡ ಹಾಕೋಬೋದು, ಬೇಕಂದರೆ ಇದಕ್ಕೆ ವರ್ಕ್ ಮಾಡಿಸಿ ಕೂಡ ಹಾಕೊಂಡ್ರೆ ಇನ್ನೂ ಸಖತ್ತಾಗಿ ಹೈಲೈಟ್ ಆಗಿ ಕಾಣಿಸುತ್ತೆ. ಈ ಬ್ಲೌಸ್ನ ಹಾಗೆ ಹೊಲ್ಕೋಬೇಕಾ, ವರ್ಕ್ ಮಾಡಿಸ್ಬೇಕಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ವರ್ಕ್ ಮಾಡಿಸಿದ್ರೆ ಚೆನ್ನಾಗಿರುತ್ತಾ, ಇದು ಹಾಗೆ ಉಟ್ಕೊಂಡ್ರೆ ಚೆನ್ನಾಗಿರುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಬೆನ್ನಿಗೂ ಮತ್ತು ಬಾರ್ಡ್ರಿಗೂ ಕೂಡ ಬರುತ್ತೆ, ಅಂದರೆ ಬೆನ್ನಿಗೆ ಮತ್ತು ಬಾರ್ಡ್ರು, ಬೆನ್ನಿಗೂ ಮತ್ತು ಸ್ಲೀವ್ಸಿಗೆ ಬರುತ್ತೆ. ಹೀಗೆ ಇದ್ರೆ ಚಂದನ, ವರ್ಕ್ ಮಾಡಿಸಿದ್ರೆ ಚಂದನ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನೀವು ಏನಂತ ಕಮೆಂಟಲ್ಲಿ ಹೇಳಿರ್ತೀರಾ ಹಾಗೇನೆ ನಾನು ಆಮೇಲೆ ವರ್ಕ್ ಮಾಡಿಸ್ಬೇಕಾ ಬೇಡ ಅಂತ ಯೋಚಿಸ್ತೀನಿ. ಅದಕ್ಕೆ ಇದನ್ನು ಕೂಡ ನೀವು ಕಮೆಂಟಲ್ಲಿ ತಿಳಿಸ್ಬೇಕು ನನಗೆ, ಯಾವ್ದು ಚೆನ್ನಾಗಿದೆ, ವರ್ಕ್ ಮಾಡಿಸಿದ್ರೆ ಚೆನ್ನಾಗಿರುತ್ತಾ ಏನು ಅಂತೇಳಿ ಹೇಳೋದನ್ನು ಮರಿಬಾರ್ದು. ನೋಡಿ ಇದೊಂದು ಸ್ಯಾರಿ ನೋಡಿ ಹೇಗಿದೆ ಅಂತ. ಮತ್ತು ಈಗ ಈ ಸ್ಯಾರಿ ಬಂದು ನಾನು ದೇವರಿಗಿಡೋದಕ್ಕೆ ಅಂತೇಳಿ ತೊಗೊಂಡಿರ್ತಕ್ಕಂಥ ಸ್ಯಾರಿ ಇದು. ಇದು ಅಷ್ಟೇ ಸ್ವಲ್ಪ ನೋಡಿ ಈ ಥರ ಗ್ರೀನ್ ಕಲರಲ್ಲಿದೆ, ಗ್ರೀನ್ ಕಲರ್ ಬರುತ್ತೆ. ಮತ್ತು ಇದು ಮಧ್ಯೆ ಮಧ್ಯೆ ಎಲ್ಲ ಈ ಥರ ಜರಿ ಬುಟ್ಟಗಳಿದೆ, ಈ ರೀತಿಯಾಗಿ ಬುಟ್ಟ ಬಂದಿದೆ. ಮತ್ತು ಇಲ್ಲಿ ಮೇಲ್ಭಾಗದಲ್ಲಿ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಚಿಕ್ಕ ಬಾರ್ಡ್ರ್ ಬರುತ್ತೆ. ಇದು ನೋಡಿ ಇಷ್ಟು ಚಿಕ್ಕದು ಬರುತ್ತೆ ಬಾರ್ಡರ್ ಬಂದು. ಮತ್ತು ಇಲ್ಲಿ ಕೆಳಭಾಗದಲ್ಲಿ ಸ್ವಲ್ಪ ನೋಡಿ ಇದು ದೊಡ್ಡ ಬಾರ್ಡ್ರ್ ಬರುತ್ತೆ. ನೋಡಿ ಇಷ್ಟು ದೊಡ್ಡ ಬಾರ್ಡ್ರ್ ಬರುತ್ತೆ, ದೊಡ್ಡ ಬಾರ್ಡ್ರ್ ಇದೆ ಇದು. ಇದೊಂದು ಸ್ಯಾರಿ ತೊಗೊಂಡೆ. ಇದು ಅಷ್ಟೇ ಡಬಲ್ ಶೇಡ್ ಕಾಣುತ್ತೆ. ಇಲ್ಲಿ ನಿಮಗೆ ಯಾವ ಕಲರ್ ಕಾಣಿಸ್ತಾ ಇದೆ ಅಂತ ನನಗೆ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಇದು ಅಷ್ಟೇ ನೋಡಿ, ಈ ಥರ ಬ್ಲೌಸ್ ಪೀಸ್ ಬರುತ್ತೆ, ಈ ಕಲರ್ ಬ್ಲೌಸ್ ಪೀಸ್ ಬರುತ್ತೆ. ಇದು ಸ್ಯಾರಿ ಬರುತ್ತೆ. ನನಗೆ ಬಿಚ್ಚಿದ್ರೆ ಮತ್ತೆ ಮಡ್ಸೋದಕ್ಕಾಗಲ್ಲ ಅಂತ ಬಿಚ್ಚುತ್ತಾ ಇಲ್ಲ ನಾನು, ಏನು ಅನ್ಕೋಬೇಡಿ. ನನ್ನ ಹಬ್ಬ ಆದಮೇಲೆ ಮತ್ತೊಮ್ಮೆ ಕಂಪ್ಲೀಟಾಗಿ ನಾನು ತೋರಿಸ್ತೀನಿ. ಹಾಂ ನೋಡಿ, ಸೆರಗು ಬಂದು ಈ ಥರ ಸೆರಗು ಬರುತ್ತೆ. ಬ್ಲೌಸ್ ಪೀಸ್ ಏನು ಪ್ಲೈನ್ ಇದೆ ಈ ಥರ ಸೆರಗು ಬರುತ್ತೆ. ಇದೊಂದು ಸ್ಯಾರಿ ತೊಗೊಂಡಿರೋದು ನಾನು ಹಬ್ಬಕ್ಕೆ ಅಂತೇಳಿ ಇದೊಂದು ಸ್ಯಾರಿ ತೊಗೊಂಡೆ. ಬಿಚ್ಚೆ ಹೋಯ್ತು, ಬಿಚ್ಚೆ ಹೋಯ್ತು. ಹಾಂ ನೋಡಿ ಈ ಥರ ಬರುತ್ತೆ. ಹೇಗಿದೆ, ಚೆನ್ನಾಗಿದೆಯಾ ಸ್ಯಾರಿ? ಮತ್ತು ಕುಂಕುಮಕ್ಕೆ ಕೊಡೋದಕ್ಕೆ ಅಂತೇಳಿ ಈ ಥರದ್ದು ಒಂದೆರಡು ಪ್ಯಾಕೆಟು ಬ್ಲೌಸ್ ಪೀಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಈ ಥರ ಎಲ್ಲನೂ ತೋರಿಸಲ್ಲ, ಇದೊಂದು ಮಾತ್ರ ತೋರಿಸ್ತೀನಿ. ಈ ಥರದ್ದು ಒಂದೆರಡು ಪ್ಯಾಕೆಟ್ ಬ್ಲೌಸ್ ಪೀಸ್ಗಳನ್ನ ತೊಗೊಂಬಂದಿದ್ದೀನಿ ಕುಂಕುಮಕ್ಕೆ ಕೊಡೋದಕ್ಕೆ. ಹಬ್ಬಕ್ಕೆ ಎಲ್ಲರೂ ಮುತ್ತೈದೆಯರ ಮನೆಗೆ ಬರ್ತಾರಲ್ವ, ಅವರಿಗೆ ಕೊಡೋದಕ್ಕೆ ಅಂತೇಳಿ ಬ್ಲೌಸ್ ಪೀಸ್ಗಳನ್ನ ತೊಗೊಂಬಂದಿದ್ದೀನಿ. ಅಲ್ಲಿ ಬ್ಲೌಸ್ ಪೀಸ್ಗಳು ಚೆಕ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ನಾನು ಚೆಕ್ ಮಾಡಿ ಒಂದು ಬೇರೆ ಕವರ್ಗೆ ಹಾಕಿ ಎತ್ತಿಟ್ಟೆ. ಮತ್ತು ಬ್ಯಾಂಗಲ್ಗಳನ್ನ ತೊಗೊಂಡು ಬಂದೆ. ಇದಿಷ್ಟು ನನಗೇನೆ ಬ್ಯಾಂಗಲ್ಸು, ಕೊಡೋರಿಗೆ ಅಂತೇಳಿ ಬೇರೆ ಬ್ಯಾಂಗಲ್ಗಳನ್ನ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ನಾನು ಬಿಚ್ಚಿ ಇವಾಗ ಒಂದು ಸ್ವಲ್ಪ ತೋರಿಸ್ತೀನಿ ನೋಡಿ. ಈ ಕಲರು ಬಿಚ್ಚೆ ಬಿಟ್ಟೈತೆ. ಇದು ಪಿಸ್ತಾ ಗ್ರೀನ್ ಕಲರ್ ಬರ್ತೈತೆ, ಆ ಸ್ಯಾರಿಗೆ ಮ್ಯಾಚಿಂಗ್ ತೊಗೊಂಡಿರೋದು. ಇದೊಂದು ಕಲರ್ ತೊಗೊಂಡೆ. ಬ್ಯಾಂಗಲ್ ಯಾವುದು ಬಿಚ್ಚಿ ತೋರಿಸಲ್ಲ, ಹಬ್ಬಕ್ಕೆ ಇಟ್ಟಾದಮೇಲೆ ತೋರಿಸ್ತೀನಿ ನಾನು. ಬಿಚ್ಚಿದ್ರೆ ನನಗೆ ಅದೇ ಥರ ಮಡ್ಚಿಡೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೆ ನಾನು ಯಾವುದು ತೋರಿಸಲ್ಲ, ಇಷ್ಟು ಮಾತ್ರ ತೋರಿಸ್ತೀನಿ. ನೋಡಿ ಬ್ಯಾಂಗಲ್ ಈ ರೀತಿ ಇದೆ, ಸ್ಟೋನ್ಸ್ ಇದೆ ಬ್ಯಾಂಗಲಲ್ಲಿ, ತುಂಬ ಚೆನ್ನಾಗಿದೆ. ಇದು ಯಾವುದು ಇದಾಗಲ್ಲ, ಅಂದರೆ ಚುಮ್ಕಿ ಟೈಪ್ ಇಲ್ಲ ನೋಡಿ, ಈ ಥರ ಇದೆ, ಸ್ಟೋನ್ಸ್ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಇದು ಇದೇ ಥರನೇ ಬೇರೆ ಬೇರೆ ಕಲರ್ಸಲ್ಲಿ ನನಗೊಂದಷ್ಟು ಕಲರ್ಸ್ ಬೇಕಿತ್ತಲ್ಲ, ಎಲ್ಲ ಸ್ಯಾರಿ ಮ್ಯಾಚಿಂಗೂ ತೊಗೊಂಬಿಟ್ಟಿದ್ದೀನಿ ನಾನು. ಇದೊಂದು ಕಲರ್ಸು.
ಎರಡೆರಡು ಡಜನ್ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಹುಡುಕ್ತಾ ಇದ್ದೀನಿ. ಹಾಂ, ಇದೊಂದು ಕಲರ್ ತೊಗೊಂಡೆ ನೋಡಿ. ಈ ಸ್ಯಾರಿಗೆ ಅಂತೇಳಿ ಈ ಕಲರ್ ತೊಗೊಂಡಿದ್ದೀನಿ. ಅಲ್ಲೇ ನನಗೆ ಮ್ಯಾಚ್ ಮಾಡಿ ಕೊಟ್ಬಿಟ್ರು, ಈ ಥರ ಹಾಕ್ಕೊಳ್ಳಿ ಅಂತೇಳಿ. ಚೆನ್ನಾಗಿದೆಯಾ ನೋಡಿ, ಈ ಥರ ಮ್ಯಾಚ್ ಮಾಡಿ ಕೊಟ್ಬಿಟ್ರು ಅಲ್ಲೇನೇ, ಶಾಪಲ್ಲೇ ಈ ರೀತಿ ಮ್ಯಾಚ್ ಮಾಡಿದರು. ಚೆನ್ನಾಗಿದೆಯಾ? ಇದರಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು, ಯಾವ್ದು ಚೆನ್ನಾಗಿದೆ ಅನ್ನಿಸ್ತು, ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದಾದಮೇಲೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ಟಿದ್ದ ತಕ್ಷಣವೇ ನಾವು ವಿಡಿಯೋ ಹಾಕಿದರೆ ನಿಮಗೆ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಎಲ್ಲರೂ ನನ್ನ ವಿಡಿಯೋನ ಫಸ್ಟಾಗಿ ನೀವು ನೋಡ್ಬೋದು. ಹಾಗಾಗಿ ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊತ ಬಾಯ್ ಬಾಯ್ ಎಲ್ರಿಗೂ ಧನ್ಯವಾದಗಳು.